ಕುರಾನ್ ಯಾರು ಓದ್ತಾ ಇಲ್ಲ, ಕುರಾನ್ ಯಾರು ರೆಸ್ಪೆಕ್ಟ್ ಮಾಡ್ತಾ ಇಲ್ಲ, ಅವ್ರಿಗೆ ಗಂಡೆಟ್ಟಿ ಶೂಟ್ ಮಾಡ್ತಾರೆ. ಮೋದಿ ಅವ್ರ ಹತ್ರ ಹೇಳು, ನಮ್ಮ ನಿಮ್ಮ ಅಪ್ಪನ ಸಾಯಿಸಿದ್ದಾರೆ, ಈ ಥರ ಕುರಾನ್ ಓದಿಲ್ಲ, ಅದಕ್ಕೆ ನಾವು ಹಿಂದೂ ಅವ್ರನ್ನ ಸಾಯಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ.
ಸರ್, ತಮ್ಮ ಹೆಸರು?
ಮೋಹನ್ ರೆಡ್ಡಿ ಅಂತ.
ಮೊನ್ನೆ ನಡೆದಂತ ಉಗ್ರರ ದಾಳಿ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಈಗ ಏನು ಅಂದರೆ, ಈಗ ಏನು ನಮ್ಮ ಕರ್ನಾಟಕ ಮತ್ತು ಇಂಡಿಯಾದಲ್ಲಿ ಮುಸ್ಲಿಮರ ದಾಳಿ ತುಂಬ ಆಗಿದೆ. ಆ ಇದರಲ್ಲಿ ಕುರಾನ್ ಓದಿಸ್ಬಿಟ್ಟು, ಕುರಾನ್ ಓದ್ದವ್ರಿಗೆ ಬಿಟ್ಬಿಟ್ಟು, ಕುರಾನ್ ಯಾರು ಓದ್ತಾ ಇಲ್ಲ, ಕುರಾನ್ ಯಾರು ರೆಸ್ಪೆಕ್ಟ್ ಮಾಡ್ತಾ ಇಲ್ಲ, ಅವ್ರಿಗೆ ಗಂಡೆಟ್ಟಿ ಶೂಟ್ ಮಾಡ್ತಾ ಇದ್ದಾರೆ. ಆ ಇದು ಯಾವ ಸಂಸ್ಕೃತಿ ಅಂತ ಗೊತ್ತಾಗ್ತಾ ಇಲ್ಲ. ಕುರಾನಲ್ಲಿ ಏನು ಹೇಳಿದ್ದಾರೆ ಇದೆಲ್ಲ? ಆ ಎಲ್ಲ Pakistan ದಿಂದ ಬಂದು ಅವರು ಒಂದು ಇದು ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ದೇಶದ್ದು ಬೆಲೆ ಏನಾಗಿದೆ ಮತ್ತು ಏನು ಇದು ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ.
ಒಬ್ರಲ್ಲ ಇಬ್ರಲ್ಲ ಇಪ್ಪತ್ತಾರು ಜನ ಬಲಿಯಾಗಿದ್ದಾರೆ.
ಹೌದು, ಅದು ನಮ್ಮ ಕರ್ನಾಟಕದಿಂದ ಇಬ್ಬರು ಆಗಿದ್ದಾರೆ. ಅದು ದುಃಖದ ಘಟನೆ. ಆ ಒಂದು ಹುಡುಗಿ ಅಂತೂ ಹದಿನೈದು ದಿನನೋ ಇಪ್ಪತ್ತು ದಿವಸದಲ್ಲೋ ಏನೋ ಮದುವೆ ಆಗಿ ಈ ಥರ ಆಗಿರೋದು ಇನ್ನೂ ದುಃಖದ ಘಟನೆ. ಆಮೇಲೆ ಒಂದು ಮಗು ಹತ್ರ ಏನು ಹೇಳ್ತಾರೆ ಅಂದರೆ, ನೀನು ಹೋಗಿ ಮೋದಿಯವ್ರ ಹತ್ರ ಹೇಳು, ನಮ್ಮ ನಿಮ್ಮ ಅಪ್ಪನ ಸಾಯಿಸಿದ್ದಾರೆ, ಈ ಥರ ಕುರಾನ್ ಓದಿಲ್ಲ, ಅದಕ್ಕೆ ನಾವು ಹಿಂದೂ ಅವ್ರನ್ನ ಸಾಯಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಏನು ಬೆಲೆ ಇದೆ ಏನು ಅಂತ ಇವತ್ತಿಗೂ ಅರ್ಥ ಆಗ್ತಾನೆ.
ಸರ್, ಇದೇ ವಿಚಾರವಾಗಿ ಕೇಂದ್ರ ಸರ್ಕಾರ ಮಹತ್ವದ ಯೋಜನೆಗಳ ಅಂದ್ರೆ ಒಂದು ಕ್ರಮಗಳನ್ನ ತೆಗೆದುಕೊಂಡಿದೆ Pakistan ಕ್ಕೆ ತಿರುಗೇಟನ್ನ ಕೊಡುವ ನಿಟ್ಟಿನಲ್ಲಿ.
ಯಾವನ ಇಲ್ಲೇ ನಿಂತ್ಕೊಂಡ್ರೆ ನಾಗರಾಜ್ ಬರಲ್ಲ ಅಂತ.
ಆ ವಿಚಾರವಾಗಿ
ಆ, ಈಗಿನ ಹಿಂದಿನ ಲೆಕ್ಕ ಹಾಕೊಂಡು ಹೋದ್ರೆ ಆ, ಎಷ್ಟೋ ಇದ್ವುಗಳಾಗಿದೆ, ಎಷ್ಟೋ ಥರ ಘಟನೆಗಳು ನಡೆದಿದೆ, ಬಾಂಬ್ ಸ್ಫೋಟ ಆಗಿದೆ, ಎಷ್ಟೋ ಆಗಿದೆ.
मीडिया में मीडिया में आने के लिए एक मौका मिलेगा, वो टाइम यूटिलाइज करना।
ಆದರೆ ಇವತ್ತಿನ ನಿರ್ಧಾರ ಏನು ಅಂದರೆ, ಒಂದು ನೀರು ನಿಲ್ಲಿಸಿದ್ದಾರೆ ಮತ್ತು ನಲವತ್ತೆಂಟು ಗಂಟೆಯಲ್ಲಿ Pakistan ದಲ್ಲಿ ಯಾರ್ಯಾರಿದ್ದಾರೋ ಅವ್ರನ್ನೆಲ್ಲ ಹೊರಗೆ ನಮ್ಮ ದೇಶದಿಂದ ಹೊರಗಾಕಿದ್ದಾರೆ.
ಅವನು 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 ಮೋಹನ್ ಯಾರ ನಾಲ್ಕು ಜನ ಬಿಡಿಸ್ಬಿಟ್ಟು ಈ ತುಪ್ಪಳ ಗ್ರಾಮದಲ್ಲಿ ಎಲ್ಲ ನಕಲಿ ಡಾಕ್ಟರ್ಗಳು ಬಿ ಎಂ ಎಸ್ ಮಾಡ್ತಾರೆ.
ಇದು ಖುಷಿಯಾದ ವಸ್ತು. ಈ ಮೋದಿ ಸರ್ಕಾರಕ್ಕೆ ಯಾಕೆ ಗ್ರೇಟ್ ಹೇಳಬೇಕು ಅಂದರೆ, ಇಷ್ಟು ವರ್ಷದಿಂದ ಯಾರೂ ಮಾಡಿಲ್ಲದ್ದು ಇವತ್ತು ಮೋದಿ ಅವ್ರು ಮಾಡಿದ್ದಾರೆ ಅಂದರೆ ಅದಕ್ಕೊಂದು ಗ್ರೇಟ್ ಅಂತ ನಾವು ಹೇಳ್ಬೇಕಾಗುತ್ತೆ.
ಅದಕ್ಕೆ ಬೆನ್ನೆಲ್ಲ ಬೆನ್ಗಾವಲಾಗಿ ನಿಂತಿರೋ ಮೋಹನ್ ರೆಡ್ಡಿ. ಅಲ್ಲ, ಬೆನ್ಗಾವಲಾಗಿ ಸಂಘಟನೆಯವರು ನಮೂನಿ ಮಾಡ್ಕೊಂಡು ಹೋಗಿರೋದು ಮಾಧ್ಯಮದವ್ರ ಮೇಲೆ ಮೂರು ಜನ ಸಿಕ್ಕಿದ್ದಾರೆ.
ಆದರೆ ಅವ್ರ ಮನೆ ಮಠ ಎಲ್ಲ ಹುಡುಕಿ ಇವತ್ತು ಒಂದು ಬುಲ್ಡೇಜರಲ್ಲಿ ದಬ್ಬಿದ್ದಾರೆ, ಒಂದು ಬಾಂಬಿಕ್ಕಿ ನಮ್ಮವ್ರದ್ದೇ ಸೈನ್ಯದಿಂದ ಬಾಂಬಿಕ್ಕಿ ಅವರನ್ನ ಇದು ಮಾಡಿದ್ದಾರೆ.
ಇದು ಮಾಡಿ ಅವ್ರ ಮನೆ.
ಅದು ಖುಷಿಯಾದ ಸಂತೋಷ ಅಂತ ನಾವು ಹೇಳೋಕೆ ಇಷ್ಟಪಡ್ತೀವಿ.
ಸರ್, ಬೆಳಿಗ್ಗೆ ಒಂದು ಹಾಸ್ಪಿಟ್ಲ್ಗೆ ಹೋಗಿದ್ರಿ, ಆ Doctor ಇರ್ಲಿಲ್ಲ ಅಂತ ಅಂದ್ರಲ್ಲ.
Thank you.